ಅಮ್ಮ, ಉಂಬಕ್ಕೆ ಏನೈತಮ್ಮ? ಉಂಬಕ್ಕೆ ಇನ್ನೇನೈತೆ? ಅನ್ನ ಮಾಡಿದೀನಿ, ನೆನ್ನೆ ದಿಸಿಂದು ಬಸ್ಸಾರು ಐತಮ್ಮ, ಅಷ್ಟೇ, ಇನ್ನೇನು ಇಲ್ಲ. ಯಾಕಮ್ಮ, ಆ ಗುಲಾಬಿ ಬಂದಿಲ್ವಾ? ಅಡ್ಗೆ ಮಾಡಕ್ ಕೇಳು, ಬಿಸಿ ಬಿಸಿ ಏನಾದ್ರೂ ಸಾರ್ ಮಾಡಕ್ ಕೇಳು. ತಂಗ್ಳು ಸಾರ್ನಾಗ ಯಾರು ಉಂತಾರೆ? ಮುದ್ದೆ ಮಾಡಕ್ ಕೇಳು. ಬರೇ ಅನ್ನನ ಉಂಡ್ರು ನಿಧಾನ ಆಗಲ್ಲ. ಅವಳು ಇಲ್ಲ ಕಣೆ, ಮದ್ವೆಗೆ ಹೋಗಿದ್ಲಲ್ಲ, ಅದಕ್ಕೆ 2 ದಿವಸ ಬರಲ್ಲ ಅಮ್ಮೋರೆ ಅಂತನ ಹೇಳೋಗಿದ್ದಾಳೆ. ಈ ಮಲ್ಲಿನೂ ಅಲ್ಲೇ ಸೇರ್ಕೊಂಡವಳೆ. ಇನ್ಯಾರು ಅಡ್ಗೆ ಮಾಡ್ತಾರೆ? ನಾನೇ ಮಾಡ್ಬೇಕು. ನಾನೊಂದಿಟ್ಟು ಅನ್ನ ಮಾಡಿದೀನಿ, ನೆನ್ನೆ ದಿವಸಂದು ಸಾರಿತ್ತು, ಹೆಚ್ಚಾಗಿ ಮಾಡಿಕ್ಕಿದ್ಲು ಆ ಗುಲಾಬಿ, ಅದಕ್ಕೆ ಅನ್ನ ಮಾಡಿದೀನಿ ಅಷ್ಟೇ, ಅದನ್ನೇ ಉಣ್ಬೇಕು. ಯಾತನ ನೆಂಚ್ಕೊಂಡು ಹಪ್ಳನೋ ಗಿಪ್ಳನೋ ಕರ್ಕೊಂಡು. ಹೌದಾ? ಅಯ್ಯೋ ಹೋಗಮ್ಮ, ತಂಗಳು ಸಾರ್ನಾಗ ಯಾರು ಉಣ್ತಾರೆ? ಮತ್ತಿನ್ನೇನ್ ಮಾಡೋಣಮ್ಮ, ನನಗೂ ಮಾಡೋಕ್ಕಾಗಲ್ಲ. ನೀನೇ ಹೋಗಿ ಏನನ ಮಾಡೋಗ್ ಬಿಸಿ ಬಿಸಿದ. ಏನನ ರುಚಿ ರುಚಿ ಆಗಿರೋ ಅಂತದ ಏನಾದ್ರೂ ಮಾಡಮ್ಮ. ಬೋಂಡ ಮಾಡು, ಇಲ್ಲಾಂದ್ರೆ ಮೆಣಸಿಕಾಯಿ ಬೋಂಡ, ಆಲೂಗೆಡ್ಡೆ ಬೋಂಡ. ಏ ಹೋಗಿ ಅತ್ತ, ಅವನ್ನೆಲ್ಲ ತಂದು ಮಾಡ್ಕೊಂಡು ಕುಕ್ಕಮಕ್ಕಾಗಲ್ಲ ನನಗೆ, ಮೊದ್ಲೇ ಸೊಂಟ ಇಟ್ಕೊಳಂಗಾಗುತ್ತೆ. ಈಗ ಅಲೇನೆ ಅಡಿಗೆ ಮನೆ ಮುಂದಕ್ಕೆ ಹೋಗಿನೇ ಅಲೆ ಎಸೊಂದ್ ದಿನ ಆಗಿತ್ತು. ಆ ಗುಲಾಬಿ ಬಂದಾಗಿಂದನ ನಾನಂತೂ ಅಡಿಗೆ ಸುದ್ದಿಗೆ ಹೋಗ್ತಿರ್ಲಿಲ್ಲ. ಏನೋ ಇವಾಗ ಮದ್ವೆ ಅಂತನ ರಜಾ ಹಾಕ್ಯವಳಲ್ಲ ಗುಲಾಬಿ, ಅದಕ್ಕೆ ಮಾಡಿರೋದು ಅಷ್ಟೇನೆ. ಅದು ಅಲ್ದೇನೆ ಸಾರ್ ಬೇರೆ ಜಾಸ್ತಿ ಮಾಡಿಕ್ಕೋಗವಳೆ, ಅದಕ್ಕೇನೆ ಅನ್ನ ಮಾಡ್ಕೊಂಡು ಉಂಬದಷ್ಟೇನೆ. ಅಯ್ಯೋ ಹೋಗಮ್ಮ, ನಿನ್ನೆಯಿಂದನೂ ಅದ್ರಾಗೆ ಉಣ್ತಾ ಇದೀವಿ, ಇವತ್ತು ಅದೇ ಸಾರ್ನಾಗೆ ಉಣ್ಬೇಕಂದ್ರೆ ಬೇಜಾರಾಗುತ್ತೆ ಹೋಗತ್ತ. ನಾನು ಏನ್ ಮಾಡೋಣಮ್ಮ, ನೀನ್ ಮಾಡು ಅಂತಂದ್ರೆ ಮಾಡಲ್ಲ, ನನ್ನ ಕೈಲಾಗಲ್ಲ ಅಂತ ಹೇಳ್ತಾ ಇದ್ಯಾ. ಬಿಡು, ಅದೇ ತಂಗಳು ಸಾರು ಅನ್ನನೇ ಉಂಬನ. ಇನ್ನೇನೆಲ್ಲ ಮದ್ವೆ ಎಲ್ಲ ಮುಗ್ದು ಆಲೇನೆ ಗಂಡು ಹೆಣ್ಣು ಕರ್ಕೊಂಡು ಊರಿಗೆ ಹೋದ್ರಂತೆ ಅವರು. ಇನ್ನೇನ್ ಬರ್ತಾರ ಅವರು, ಮಲ್ಲಿ ರಾಜ ಎಲ್ಲರೂ ಬರ್ತಾರೆ. ಮಲ್ಲಿ ಬಂದ್ಮೇಲೆ ಯಾತನ ಮಾಡ್ತಾಳೆ, ಆವಾಗ ಉಂಬಿವೆಂತಿ. ಅವಳು ಬಂದು ಮಾಡೋವಷ್ಟೊತ್ತಿಗೆ ಇನ್ನ 2 ಗಂಟೆ ಆಗುತ್ತೆ. ಅಲ್ಲೇ ತಕ ಹೊಟ್ಟಸ್ಕೊಂಡಿರೋನೇನಮ್ಮ ನಾನು ನೀನು. ಏ ಹೋಗು, ನನಗೆ ಹೊಟ್ಟಸ್ತೈತಮ್ಮ ಈಗ್ಲೇನೆ. ಹೊಟ್ಟಸ್ತೈತೆ ಅಂದ್ರೆ ಅದೇ ಸಾರು ತಂಗಳು ಸಾರು ಐತಿ, ಬಿಸಿ ಬಿಸಿ ಅನ್ನ ಮಾಡಿದೀನಿ, ಹೋಗಿ ಇಕ್ಕೊಂಡು ಉಣ್ಣೋಗ್ ಸುಮ್ಮನೆ. ಸಾಯಂಕಾಲಕ್ಕೆ ಅವಳು ಯಾತನ ಮಾಡ್ತಾಳೆ, ಅವಾಗ ಉಂಬಿವೆಂತಿ. ಯಮ್ಮ ಯಮ್ಮ, ಇಲ್ಲಿ ನೋಡಿಲಿ ನಾನು ಏನ್ ತಕೊಂಬಂದಿದ್ದೀನಿ ಅಂತನ. ಯಾತೆ ಅದು ಪದ್ದು, ಯಾತೆ ತಾಂಬಂದಿರೋದು? ಹೋಳ್ಗೆ ಕಣಮ್ಮ, ಹೋಳ್ಗೆ. ಕಮಲಕ್ಕನ ಮದ್ವೆಗೆ ಮಾಡಿದ್ರಲ್ಲ, ಸ್ಯಾನೆ ವಸು ಇನ್ನ ಹೆಚ್ಚಾಗಿದ್ವು, ಅದಕ್ಕೇನೆ ಚಿಕ್ಕಮ್ಮ ಕೊಡ್ತು ತಕೊಂಡೋಗ್ ಪದ್ದು, ಮಂತಕ್ಕಾಗಿ ತಿಂದಿವೆ ಅಂತೆ ಅಂತನ, ಅದಕ್ಕೆ ತಾಂಬಂದೆ. ನಾನು ಕಾವೇರಿನೂ ತಿಂತೀವಿ. ಯಮ ಯಮ, ನಿನ್ಗೂ ಬೇಕೆ ಹೋಳ್ಗೆ? ಹೋಳ್ಗೆನಾ? ಕೊಡೆ ಪದ್ದು, ಕೊಡು, ನಾನ್ ತಿಂತೀನಿ. ತಂಗಳು ಸಣ್ಣಗೆ ಯಾರು ಅಂತಾರೆ, ಒಂದೆರಡು ಒಬ್ಬಟ್ಟಾದ್ರೂ ತಿಂದ್ರೆ ಆತ ಸಮಾಧಾನ ಆಗುತ್ತೆ ನನಗೆ. ನಿನ್ನೆಯಿಂದನ ಬರೀ ಅನ್ನ ಬಸ್ಸಾರ್ನ ಉಂಡು ಬಾಯೆಲ್ಲ ಕೆಟ್ಟಂಗಾಗೈತೆ. ಅಯ್ಯೋ ನೇತ್ರಮ್ಮ, ಅದು ಆ ಕಮಲನ್ ಮದ್ವೆ ಅದು ಒಬ್ಬಟ್ಟು. ನೀನ್ ನೋಡಿದ್ರೆ ಬಾಯಿ ಬಾಯಿ ಬಿಡ್ತಾ ಇದೆಯಲ್ಲ, ಒಬ್ಬಟ್ಟು ತಿಂತೀನಿ ಅಂತಾನ. ಅಯ್ಯೋ ಹೌದಲ್ವಾ, ನಾನ್ ಮರ್ತೇ ಹೋಗಿದ್ದೆ ಹೋಗತ್ತ. ಆ ತಂಗಳು ಸಾರು ಅನ್ನ ಉಂಡು ಬಾಯೆಲ್ಲ ಒಂಥರ ಆಗಿತ್ತಲ್ಲ, ಈ ಒಬ್ಬಟ್ಟಾದ್ರೂ ತಿನ್ನೋಣ ಅಂತ ಅನ್ನಿಸ್ತು ಕಣಮ್ಮ. ಅದಕ್ಕೆ ಹಂಗಂತ ಹೇಳ್ದೆ. ಬಿಡಮ್ಮ, ಏನ್ ಒಂದ್ ತಿಂದ್ರೆ ಏನು ಆಗಲ್ಲ, ನಾನೊಂದ್ ನೀನೊಂದ್ ತಿಂಬನ. ಏನು ಅವ್ರ ಮದ್ವೆಗೆ ನಾವೇನ್ ಹೋಗಿಲ್ವಲ್ಲ, ಅವರೇ ತಾನೇ ಕೊಟ್ ಕಳ್ಸಿರೋದು, ಅದು ನಮ್ಮ ಪದ್ದು ಕೊಡ್ತಾ ಇದ್ದಾಳೆ. ಇಬ್ರು ಎರಡೆರಡು ತಿಂಬನ ಕಣಮ್ಮ. ಅಯ್ಯೋ ಯಾಕ ತಿಂಬನ ಅಂತ ಅಮ್ಮನೇನ್ ಕೇಳ್ತೀಯ? ತಾಕ ತಿನ್ನು, ಏನು ಆಗಲ್ಲ, ಎಷ್ಟ್ ಚೆನ್ನಾಗಿದಾವೆ ಗೊತ್ತೇ? ಆ?
ಕೇಳು ಕಾವೇರಿನ, ಕಾವೇರಿನು ನಾನು ಮೂರ್ ಮೂರ್ ಒಬ್ಬಟ್ಟು ತಿಂದಿದೀವಿ. ಹಾ, ಹ್ಞೂ ಅತ್ತೆ, ಚೆನ್ನಾಗಿದ್ದಾವೆ ಒಬ್ಬಟ್ಟು. ನಾನು ಎರಡೂವರೆ ತಿಂದೆ, ಪದ್ದು ಅತ್ತೆ ಮೂರು ನಾಲ್ಕು ತಿಂದ್ಲು. ಅವಳು ಮೂರು ತಿಂದಿದ್ನಿ ಅಂತ ಸುಳ್ಳು ಹೇಳ್ತಾ ಇದ್ದಾಳೆ. ಹ್ಞೂ, ನಾನು ನಾಲ್ಕು ತಿಂದೆ ಅಲ್ಲ, ನಾನು ಮರ್ತೋಗಿದ್ದೆ ಕಣೆ ಕಾವೇರಿ. ಹಾ, ನಾನು ನಾಲ್ಕು ತಿಂದೆ ಕಣೆ. ಯಾಕ, ಎಷ್ಟು ಚೆನ್ನಾಗಿದ್ದಾವೆ. ಅಯ್ಯೋ, ಇವ್ರು ಹೊಗಳದ್ ಕೇಳ್ತಾ ಇದ್ರೆ ಬಾಯಾಗ ನೀರ್ ಬಂದಂಗ ಆಗ್ತೈತಿ. ಹೊಟ್ಟೆ ಹಸ್ತಿರೋದ್ಕು ಅದಕ್ಕೂ ಈಗ ಎಲ್ಲ ಒಬ್ಬಟ್ಟು ತಿಂದು ಖಾಲಿ ಮಾಡೋಣ ಅನ್ನಿಸ್ತೈತಿ. ಆದ್ರೆ ಏನ್ ಮಾಡೋದು, ಆ ಕಮ್ಲಿ ಮದ್ವೆವಲ್ಲ, ತಿಂಬಕ್ಕೆ ಒಂಥರ ಬೇಜಾರು. ನಮ್ಮ ಒಬ್ಬಟ್ಟು ಬೇಕು ಅಂದ್ರೆ ನಾವೇ ಮನೆಗೆ ಮಾಡಕ್ಕಾಗುತ್ತೆ, ಸುಮ್ಮನಿರು. ಆ ಒಬ್ಬಟ್ಟಿಗೆ ಯಾಕೆ ಆಸೆ ಬೀಳ್ತೀಯ? ಹಾ, ಸರಿ ಆಯ್ತು ಬಿಡಮ್ಮ, ನಾನೇನ್ ತಿಂಬಲ್ಲ. ಆ ಒಬ್ಬಟ್ಟು ಯಾವಳಿಗೆ ಬೇಕಾಗೈತಿ? ಹಾ, ಅಂತವ ಎಷ್ಟ್ ಬೇಕಂದ್ರೆ ಅಷ್ಟ ನಾವು ಮಾಡ್ಕೊಂಡ್ ತಿಂತೀವಿ. ಹಾ ಬಿಡು, ನಾಳೆಕೋ ಯಾವಾಗಾದ್ರೂ ಮಾಡ್ಸೋಣ. ಗುಲಾಬಿ ಬತ್ತಾಳಲ್ಲ, ಮಲ್ಲಿನೂ ಗುಲಾಬಿನೂ ಇಬ್ರು, ಅವಾಗ ಹೇಳಿದ್ರೆ ಅವರೇ ಮಾಡ್ತಾರೆ ತಗ. ಹಾ, ಈ ಒಬ್ಬಟ್ಟು ಯಾವಳಿಗೆ ಬೇಕಾಗೈತಿ? ಸರಿ ಅಮ್ಮ, ನನ್ಗೆ ಯಾಕನ ನೀರ್ ಕಡೆಗೆ ಹೋಗಂಗಾಗೈತಿ, ಹೋಗ್ ಬರ್ತೀನಿ. ಅನ್ನ ಮಾಡಿದೀನಲ್ಲ, ಸಾರುನು ಐತಿ, ಇಕ್ಕೊಂಡು ಉಣ್ಣು ನೀನು. ಹೊಟ್ಟೆ ಹಸ್ತೈತಿ ಅಂತಿದ್ದಲ್ಲ, ನಾನು ನೀರ್ ಕಡೆಗೆ ಹೋಗಿ ಬಂದು ಉಣ್ತೀನಿ. ಹಾ, ಹ್ಞೂ ಸರಿ ಅಮ್ಮ, ಹೋಗ್ ಬರೋಗು. ಆರೆ ಕಾವೇರಿ, ನಾವು ಒಳಗ್ ತಕೊಂಡೋಗಿ ಇಕ್ಕನ, ಆಮೇಲೆ ತಿಂಬನ. ಇದು ಎಲ್ಲಿಕ್ಕಿರೆ ಒಬ್ಬಟ್ಟ? ಅಲ್ಲಿ ಅಡ್ಗೆ ಮನೆಯಾಗೆ ಮುಚ್ಚಿಕ್ಕಿದೀವಿ. ಯಾಕ, ನೀನ್ ತಿಂಬಲ್ಲ ಅಂದಲ್ಲ, ಬಿಡು, ನಾವೇ ತಿಂತೀವಿ. ನಾನೇ ತಿಂಬ್ಲಿ? ನಾನ್ ತಿಂಬಲ್ಲ, ಹೋಗು, ನೀನೇ ತಿಂಬಿವೆ ಅಂತೆ. ಹಾ, ಆ ಒಬ್ಬಟ್ಟು ಯಾವಳಿಗೆ ಬೇಕಾಗೈತಿ? ಹೋದ್ರ? ಯಾರು ಇಲ್ಲ ಮನೆಗೆ. ಹೆಂಗುನು ನಪ್ಪದ್ದು ಒಬ್ಬಟ್ಟು ತಂದಿ ಕೇಳಿ ಹೋಗಿ ಒಂದ್ ತಿಂದು ನೋಡೋಣ, ಅದಲ್ಲಿ ಹೆಂಗೈತಿ ಅಂತನ. ನಮ್ಮಮ್ಮ ಬರೋ ವರ್ಷಲ್ಲಿ ತಿಂದು ಮುಗಿಸ್ಬಿಡೋಣ ಒಂದ್ ಹಂಗೇನೆ ಕೈಯಾಗ ಹಿಡ್ಕೊಂಡು. ಅಯ್ಯೋ, ಈ ಕಮ್ಲಿ ಮದ್ವೆಯಿಂದನ ನಮ್ಮನೆಗೆ ಈ 3-4 ದಿವಸದಿಂದ ಸರಿಯಾಗಿ ಅಡ್ಗೆನೇ ಮಾಡಿಲ್ಲ. ಆ ಗುಲಾಬಿ ವರ್ಷ ಸಾರು ಮಾಡಿಕ್ಕೆ ಹೋಗವಳೆ. ಇವಮ್ಮ ಬರೀ ಅನ್ನ ಮಾಡಿ ಮಾಡಿ ಇಕ್ಕುತ್ತೆ, ಉಂಬಾಕಾಗಲ್ಲ. ಹಾ, ಒಂದೆರಡು ಒಬ್ಬಟ್ಟು ತಿಂದು ಆಮೇಲೆ ಅನ್ನ ಇಕ್ಕೊಂಡು ಉಂಬ್ತೀನಿ. ಇಲ್ಲೇ ಐತಿ, ಒಂದಿಟ್ಟು ತುಪ್ಪ ಬಿಡ್ಕೊಂಬನ. ತುಪ್ಪ ಬಿಡ್ಕೊಂಡು ತಿಂದ್ರೆ ಆಹಾ. ಆಹಾ, ಏನು ಒಬ್ಬಟ್ಟು ಇಷ್ಟೊಂದು ಸಖತ್ತಾಗಿದಾವೆ. ಅಯ್ಯೋ, ಇನ್ನೊಂದು ತಿನ್ಬೇಕು ಅನ್ನಿಸ್ತೈತಿ. ಇದನ್ನ ಜಲ್ ಜಲ್ ತಿಂದ್ಬಿಟ್ಟು ಇನ್ನೊಂದು ತಿಂತೀನಿ. ಆಹಾಹಾಹಾ. ಏ ಕಳ್ಳಿ, ಒಬ್ಬಟ್ಟು ತಿಂಬಲ್ಲ ಅಂದು ನಾವು ಹೊರಕ್ ಹೋದ್ಮೇಲೆ ತಕೊಂಡ್ ತಿಂತಾ ಇದೀಯಾ? ಆ?
ನಾನು ಒಬ್ಬಟ್ಟು ತಿಂತಿಲ್ಲ, ಬೇರೆ ಏನೋ ತಿಂತಾ ಇದ್ದೀನಿ, ಹೋಗು.
ಬಾಯಿ ತುಂಬ ತುರಿಕೊಂಡು ಮಾತಾಡೋದ್ ನೋಡು, ಮಾನ ತಿಂದಿಲ್ಲ ಅಂತಾನ. ಆ ಬಾಯಿ ಆನು ನಾನು ನೋಡ್ದೆ, ನೀವು ಒಬ್ಬಟ್ಟು ಕೈಯಾಗ ಹಿಡ್ಕೊಂಡು ಬಾಯಿ ಕಿಕ್ಕೆಂತಿದ್ದಲ್ಲ ಆವಾಗ. ಹಾ, ಅಂತಾಗೆ ಸುಳ್ಳು ಹೇಳ್ತೀಯ? ಹಾ.
ಎಲ್ಲ ಆನು ನಿನ್ ಬಾಯಾಗೆ ಒಬ್ಬಟ್ಟು ಐತಾ ಇಲ್ವಾ ಅಂತನ ನೋಡ್ತೀನಿ. ಒಬ್ಬಟ್ಟು ಇಲ್ಲ ಗಿಬ್ಬಟ್ಟು ಇಲ್ಲ, ಸುಮ್ನೆ ಹೋಗಿ. ಇವಳೊಬ್ಳು ಬಂದ್ಬಿಟ್ಲು, ನಾನೇಕೆ ಒಬ್ಬಟ್ಟು ತಿನ್ಲಿ? ಅವಳ ಮದ್ವೆವ. ಕಾವೇರಿ, ಕಾವೇರಿ, ಬಾರಿ ಇಲ್ಲಿ. ನಿಮ್ಮ ಅತ್ತೆ ಒಬ್ಬಟ್ಟು ತಿಂಬಲ್ಲ ಅಂತಂದು ನಾವು ಹೋದ್ಮೇಲೆ ನೋಡು ಹೆಂಗ್ ಕದ್ದು ತಿಂತಾ ಇದ್ದಾಳೆ ಒಬ್ಬಟ್ಟ. ಏನ್ ಪದ್ದು ಅತ್ತೆ, ನೇತ್ರತ್ತೆ ಒಬ್ಬಟ್ಟು ತಿಂತ? ಪೆದ್ದಿ, ನಾನೇನು ತಿಂದಿಲ್ಲ ಕಣೆ. ಆ, ತಿಂದಿಲ್ವಾ? ನೀನು ತಿಂದಿದ್ಯಾ ಇಲ್ವಾ ಅಂತನ ನಾನೇ ಹೇಳ್ತೀನಿ ಇರು ಇವಾಗ. ಹಾ, ಹೆಂಗ್ ಹೇಳ್ತೀಯ? ಏನ್ ಮಾಡಕ್ ಹೋದ್ಲು ಈ ಪೆದ್ದಿ? ಹಾ, ಒಳಕ್ ಹೋದ್ಲಲ್ಲ. ನೋಡಿ ಅಕ್ಕ, ಇಲ್ಲೇ ಗೊತ್ತಾಗತ್ತೆ ನೀನು ಒಬ್ಬಟ್ಟನ್ ತಿಂದಿದ್ಯಾ ಇಲ್ವಾ ಅಂತನ. ಏನೇ, ಹೆಂಗ್ ಗೊತ್ತಾಗುತ್ತೆ? ನಾವು ಅಲ್ಲಿಂದ ಬರ್ಬೇಕಾರೆ ಆರು ಏಳು ಒಬ್ಬಟ್ಟು ತಂದಿದ್ವಿ. ಈಗ ಇದ್ರಾಗೆ ಒಂದ್ ಕಮ್ಮಿ ಐತೆ. ಹಾ, ನೋಡು, ಆ ಒಂದ್ ಕಮ್ಮಿ ಇರೋದ ನೀನೇ ತಿಂದಿರೋದು. ಹಾ, ನೋಡ್ಬಾರೆ ಕಾವೇರಿ. ಅಂದ್ರೆ ಅಲ್ಲಿ ಎಣಿಸ್ಕೊಂಡೆ ತಗೊಂಬಂದಿದ್ಲು ಅನ್ಸುತ್ತೆ. ನಾನ್ ತಿಂದಿರೋದ ಎಷ್ಟು ಸರಿಯಾಗಿ ಹೇಳ್ತಾ ಇದ್ದಾಳೆ. ಅಯ್ಯಯ್ಯೋ, ಇದು ಆ ಅಮ್ಮಯ್ಗೆ ಗೊತ್ತಾಗ್ಬಾರ್ದು. ಗೊತ್ತಾದ್ರೆ ಆ ಅಮ್ಮಯ್ಯ ನನ್ನ ಮೇಲೆ ರೇಗಾಡ್ತೈತೆ. ನಿನಗೇನು ಹೇಳೋಗಿದ್ದೇನು, ನೀನು ಮಾಡಿದ್ದೇನು, ಅದನ್ನೇನು ತಿಂಬಕ್ಕೇನು ಇವಾಗೇನು ಅವಸರ, ನಾನೇ ಮಾಡ್ಕೊಡ್ತಿರ್ಲಿಲ್ವೇ ಅಂತಾನ. ಈಗ ಏನು ಮಾಡೋದು? ಈ ಪೆದ್ದಿ ಈ ಕಂಡಿಡ್ಬಿಟ್ಲಲ್ಲ ನಾನು ಒಬ್ಬಟ್ಟು ತಿಂದಿದ್ದೀನಿ ಅಂತಾನ. ಅಯ್ಯೋ ಯಕ್ಕ, ನನಗೆ ಗೊತ್ತಾಗತ್ತೆ. ನಾನಲ್ಲಿ ಏಳ ಎಣಿಸ್ಕೊಂಡು ಹಾಕ್ಯ ಬಂದಿದ್ದೆ. ಹಾ, ಇದ್ರಾಗೆ ಇವಾಗ ಆರೇ ಇದಾವೆ. ಹಾ ಕಾವೇರಿ, ನೀನೊಂದ್ಸಲ ಎಣ್ಸೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರೇ ಇರೋದು ಕಣೆ ಪದ್ದು ಅತ್ತೆ. ನೇತ್ರತ್ತೆ ಒಂದ ತಿಂದೈತೆ ಹೋಳ್ಗೆನ ತಕೊಂಡು. ಈಗೇನು ತಿಂದ್ರೆ ಏನೈತೆ ಪದ್ದು? ಆ, ಮತ್ತೆ ನನಗ್ ಬ್ಯಾಡ, ನನಗೆ ಇಷ್ಟ ಇಲ್ಲ, ತಿಂಬಲ್ಲ ಅಂತ ಹೇಳ್ತಿದ್ದೆ. ಹಾ, ಈಗ ಯಾಕೆ ತಿಂದೆ ನೀನು? ಹಾ, ಇರು, ಅಮ್ಮ ಬಂದಾಗ ಹೇಳ್ತೀನಿ. ಯವ ಯವ, ನೇತ್ರಕ್ಕಯ್ಯ ಹೋಳ್ಗೆ ತಿಂಬಲ್ಲ ಅಂದಳು, ನಾವೆಲ್ಲ ಹೊರಕ್ ಹೋದ್ಮೇಲೆ ತಿಂದೇಳೆ ಅಂತನ. ಅಮ್ಮ ಬಂದಾಗ ಹೇಳ್ತೀನಿ ಇರು. ಅಯ್ಯೋ ಪದು, ಆ ಅಮ್ಮಂಗ್ ಮಾತ್ರ ಹೇಳ್ಬೇಡ ಕಣೆ. ಏನು ಆಸೆ ಆತು, ಹೊಟ್ಟೆ ಬೇರೆ ಹಸ್ತಿತ್ತಲ್ಲ. ಇವೆರಡು ದಿವಸ ಬೇರೆ ಬರೇ ಅನ್ನ ತಿಂದು ತಿಂದು ಒಂಥರ ಬಾಯೆಲ್ಲ ಕೆಟ್ಟಂಗಾಗಿತ್ತು. ಅದಕ್ಕೆ ಘಮ ಘಮ ಅಂತಿದ್ವಲ್ಲ ಒಬ್ಬಟ್ಟು, ತುಪ್ಪ ಬೇರೆ ಇತ್ತು ಒಂದಿಷ್ಟು, ಹಾಕೊಂಡು ಒಂದೇ ಒಂದ್ ತಿಂದೆ ಅಷ್ಟೇನೆ. ಹೆಂಗಿದಾವೆ ನೋಡೋಣ ರುಚಿ ಅಂತ ತಿಂದಿದ್ದು ಅಷ್ಟೇನೆ. ನಾನೇ ತಿನ್ಬೇಕು ಅಂತ ತಿನ್ಲಿಲ್ಲ. ಆಹಾಹಾ, ಒಟ್ನಲ್ಲಿ ತಿಂದಿದ್ಯಾ ತಾನೆ? ಹಾ, ಹ್ಞೂ, ತಿಂದೆ ಕಣೆ ಪದ್ದು. ಚೆನ್ನಾಗೈತಿ ಅಲ್ಲ ಒಬ್ಬಟ್ಟು? ಹಾ, ಹ್ಞೂ ಕಣೆ ಪದ್ದು, ಚೆನ್ನಾಗಿ ಮಾಡ್ಯವ್ರೆ. ಹೋಗು, ತಗೊಂಡೋಗಿ ಒಳಕಿಕ್ಕೋಗು. ಅಮ್ಮಗೆ ಹೇಳಕ್ ಹೋಗ್ಬೇಡ ಹಂಗ, ಅಕ್ಕ ತಿಂದ್ಲು ಒಬ್ಬಟ್ಟ ಅಂತಾನ. ಹೋಗು, ಒಳಕಿಕ್ಕೋಗು, ನೀನು ಆಮೇಲೆ ತಿಂಬಿವಂತಿ. ಸರಿ ಬಿಡೆ ಅಕ್ಕ, ತಿಮ್ಮಂಗಿದೆ ಇನ್ನೊಂದ್ ತಕೊಂಡು ತಿನ್ನು, ನಾನೇನು ಹೇಳಲ್ಲ ಅಮ್ಮಗೆ. ಹಾ, ಹೌದಾ? ಸರಿ ಆಯ್ತು, ಅಲ್ಲಿಕ್ಕೋಗು, ಆಮೇಲೆ ತಿಂತೀನಿ ಇನ್ನೊಂದೆರಡ. ಹಾ, ಚೆನ್ನಾಗಿದ್ದಾವೆ. <laughs> ಸರಿ ಆತು, ತಿನ್ನು. ಸರಿ ನಡಿಯ ಕಾವೇರಿ, ನಾವು ಹೋಗೋಣ. ಅಬ್ಬಾ, ಹೆಂಗೋ ನಮ್ಮ ಪೆದ್ದಿ ಇವತ್ತು ನನ್ನ ಮಾತಿಗೆ ಹ್ಞೂ ಅಂದ್ಲಲ್ಲ. ಎಲ್ಲಿ ಅಮ್ಮ ಹೇಳ್ತೀನಿ ಅಂತ ಹೇಳ್ತಾಳು ಅಂತನ ಭಯವಾದಂಗಾಗಿತ್ತು. ಹ್ಞೂ, ಸದ್ಯ ಹೇಳಲ್ಲ, ತಿನ್ನು ಅಂದ್ಲಲ್ಲ. ಹ್ಞೂ, ಅಮ್ಮ ಬರುವಷ್ಟೊತ್ತಿಗೆ ಇನ್ನೊಂದೆರಡು ತಿಂದು ಬಿಡ್ತೀನಿ, ಹೊಟ್ಟೆ ತುಂಬಾನ. ಹಾ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.